ಹೊಸ ಹೊಸದಾಗಿ ಹೀರೋ ಆಗಿ ಎಂಟ್ರಿ ಕೊಡ್ತಾ ಇದ್ದೀರಾ. ಸೊ ಎಷ್ಟು ಚಾಲೆಂಜಿಂಗ್ ಆಗಿದೆ, ಜನ ಅಕ್ಸೆಪ್ಟ್ ಮಾಡ್ಕೊತಾರೆ ಈಗ ಅಪ್ಡೇಟ್ ವರ್ಷನಲ್ಲಿ?
ಖಂಡಿತ ಅದಕ್ಕೆ ಏನೇನು ಹೋಮ್ವರ್ಕ್ ಮಾಡಬೇಕೋ ಪ್ರತಿಯೊಂದನ್ನು ಮಾಡಿ ನಾವು ಚೂಸ್ ಮಾಡೋ ಸಬ್ಜೆಕ್ಟು ಒಂದು ಒಳ್ಳೆ ಸಬ್ಜೆಕ್ಟಾಗಿ ಜನಕ್ಕೆ ಯಾವುದೇ ರೀತಿ ಬೋರ್ ಆಗದಿದ್ದಂಗೆ ನಾವು ಸಿನಿಮಾನ ತೋರಿಸಿದ್ದೀವಿ ಅಂದರೆ ಖಂಡಿತ ಎಕ್ಸೆ ಎಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಸೊ ನಾನು ಅದನ್ನೆಲ್ಲನೂ ತಲೆಯಲ್ಲಿಟ್ಕೊಂಡು Rona ಅನ್ನೋ ಸ್ಕ್ರಿಪ್ಟನ್ನು ಆಯ್ಕೆ ಮಾಡಿದ್ದೆ. ಯಾಕಂದರೆ ಇದರಲ್ಲಿ ನನ್ನ ಏನೇನು ಇದೊಂದು ನನ್ನ ವಿಸಿಟಿಂಗ್ ಕಾರ್ಡ್ ಥರ ಆಗಿರುತ್ತೆ. Rona ಅನ್ನೋ ಸಿನಿಮಾ ನಾನು ಇಂಡಸ್ಟ್ರಿಗೆ ನನ್ನ ವಿಸಿಟಿಂಗ್ ಕಾರ್ಡ್ ಥರ ಆಗಿರುತ್ತೆ. ಸೊ ಅದರಲ್ಲಿ ನಾನು ಏನೇನೆಲ್ಲ ಪ್ರೊಜೆಕ್ಟ್ ಮಾಡ್ಬೋದು, ಎಲ್ಲ ಆಗಿಲ್ಲ ಅಂದರೂ ಒಂದು ಸ್ವಲ್ಪ ಪ್ರೊಜೆಕ್ಟ್ ಮಾಡೋ ಅಂಥದ್ದು ಸ್ಪೇಸ್ ಸಿಕ್ಕಿದೆ ನನಗೆ ರೋಣದಲ್ಲಿ. ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ, ಒಂದು ಆ್ಯಕ್ಟಿಂಗಲ್ಲಾಗಿರಲಿ, ಪ್ರತಿಯೊಂದಕ್ಕೂ ನನಗೆ ಸ್ಪೇಸ್ ಚೆನ್ನಾಗಿ ಸಿಕ್ಕಿದೆ ಅಂತ ಅನಿಸುತ್ತೆ. ಸೊ ನನಗೆ ಗೊತ್ತಿದ್ದಂಗೆ ಕನ್ನಡ ಜನತೆ ಒಂದು ಒಳ್ಳೆ ಸ್ಕ್ರಿಪ್ಟನ್ನ ಮತ್ತು ಒಂದು ಒಳ್ಳೆ ಕತೆನ ಗೆಲ್ಸೇ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಮೇಲಿದ್ದೀವಿ.
ಇವರು ಕತೆ ಹೇಳಿದಾಗ, ಯಾಕಂದರೆ ಕತೆ ಡಿಸ್ಕಷನ್ನು ಹೀರೋ ಮಾಡಿರ್ತಾರೆ, ಡೈರೆಕ್ಟ್ರು ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ ಸ್ಟಾರ್ಟಿಂಗಲ್ಲೇ. ಸೊ ನಿಮಗೆ ಕತೆ ಹೇಳಿದಾಗ ಇದು ವರ್ಕೌಟ್ ಆಗುತ್ತೆ, ನಾನು ಇದಕ್ಕೆ ಈ ಪಾತ್ರಕ್ಕೆ ನಾನು ಜೀವ ತುಂಬ್ತೀನಿ ಅಂತ ಏನಾದರೂ ಅನ್ನಿಸ್ತಾ, ಅಥವಾ ನೀವೇನಾದರೂ ಮೌಲ್ಡ್ ಆದ್ರ ಆ ಪಾತ್ರಕ್ಕೆ, ನೀವು ಏನಾದರೂ ತಯಾರಿನ ಮಾಡ್ಕೊಂಡ್ರಾ?
ಆ ಕತೆ ಕೇಳಿದಾಗ ನನಗೇನು ಇಷ್ಟ ಆಗಿದ್ದು ಅಂದರೆ, ಒಂದು ಅವ್ರ ಟೀಮಲ್ಲಿರೋ ಕ್ಲಾರಿಟಿ, ಅಂದರೆ ಅವ್ರು ಯಾವ ರೀತಿ ಸ್ಟೋರಿ ನರೇಷನ್ ಕೊಟ್ಟರು ಅಂದರೆ ಕಣ್ಮುಂದೆನೇ ಸಿನಿಮಾ ಬಂದಂಗೆ ಆಯಿತು. ಈ ಥರ ಕ್ಯಾಮ್ರಾ ಬರುತ್ತೆ, ಈ ಥರ ನಾವು ಮೂವ್ ಆಗ್ತೀವಿ, ಇಷ್ಟು ಹೊಗೆ ಇರುತ್ತೆ, ಅಲ್ಲಿಂದ ರಿವೀಲ್ ಆಗ್ತೀವಿ, ಎಲ್ಲದನ್ನೂ ಎಷ್ಟು ನೀಟಾಗಿ ಹೇಳಿದ್ದಾರೆ ಅಂದರೆ ಆ ಒಂದು ನಂಬಿಕೆ ಅಲ್ಲೇ ಬಂತು, ಇವರು ಖಂಡಿತ ಸಿನಿಮಾ ಚೆನ್ನಾಗಿ ತೆಗೀತಾರೆ, ಇಷ್ಟು ಕ್ಲಾರಿಟಿ ಇರೋರು ಅಂತ. ಸೆಕೆಂಡು, ನನ್ನ ಕೈಲಿ ಇದು ಮಾಡೋಕ್ಕಾಗುತ್ತಾ ಇಲ್ವಾ ಅನ್ನೋದು ನನಗೆ ಖಂಡಿತ ಆ ಒಂದು ಖುಷಿ ಇತ್ತು. ಯಾಕೆಂದರೆ ಆ ಥರ ಒಂದು ಚಾಲೆಂಜಿಂಗ್ ರೋಲ್ ಸಿಗೋದೇ ಕಷ್ಟ. ಸೊ ಎಲ್ಲಿ ನನಗೆ ಇಷ್ಟು ಆ್ಯಕ್ಟಿಂಗ್ ಸ್ಕೋಪ್ ಇದೆ ಅಂದಾಗ ನಾನು ಮಾಡೇ ಮಾಡ್ತೀನಿ ಅಂತ. ಬಟ್ ನೀವು ಹೇಳಿದ ಕೇಳಿದ ಕ್ವೆಶನ್ಗೆ ನಾವೆಲ್ಲರೂ ವರ್ಕ್ಶಾಪ್ ಮಾಡಿದ್ದೀವಿ. ನಾವು ಸೆಟ್ಟಿಗೆ ಹೋಗೋದಕ್ಕಿಂತ ಮುಂಚೆ ಪ್ರತಿ ಶೆಡ್ಯೂಲ್ಗೂ ಅಟ್ಲೀಸ್ಟ್ ಫೈವ್ ಇಂದ ಒಂದು ಏಯ್ಟ್ ಟೆನ್ ಡೇಸ್ ಅಂತೂ ವರ್ಕ್ಶಾಪ್ ಮಾಡೇ ಸೆಟ್ಟಿಗೆ ಹೋಗಿರೋದು. ಸೊ ಸೆಟ್ಟಲ್ಲಿ ಹೋಗಿ ಸೈಕಲ್ ಹೊಡೆಯೋದಕ್ಕಿಂತ ವಿತ್ ಡೈರೆಕ್ಟರ್ ನಮ್ದು ಏನೇನು ಕರೆಕ್ಷನ್ಸ್ ಇದೆಯೋ ಆಫೀಸಲ್ಲಿ ಮಾಡಿಕೊಂಡೇ ಹೋಗಿರೋದು.
ಎಷ್ಟು ಟೇಕ್ ತೊಗೊಂಡ್ರು ಸರ್?
ಇಲ್ಲ, ಆಲ್ಮೋಸ್ಟ್ ಬೇಗನೆ ಮುಗಿಸಿದ್ರು, ಮೂರ್ನಾಲ್ಕು ಟೇಕ್ ಮ್ಯಾಕ್ಸಿಮಮ್. ಅದು ಹೋದ್ರೆ ಇಲ್ಲ ಫಸ್ಟ್ ಟೇಕ್ ಸೆಕೆಂಡ್ ಸೆಕೆಂಡ್ ಟೇಕಿಗೆ ಇದಾಗ. ಇನ್ನೊಂದು ಹೋಗೋಕ್ಕಿಂತ ಮುಂಚೆಗೆ ಸ್ಕ್ರಿಪ್ಟ್ ರೀಡಿಂಗ್ ಅಂತ ಮಾಡಿದ್ವಿ ನಾನು. ಆಲ್ಮೋಸ್ಟ್ ಯಾರೂ ಕನ್ನಡ ಇದರಲ್ಲಿ ಸ್ಕ್ರಿಪ್ಟ್ ರೀಡಿಂಗ್ ಮಾಡಲ್ಲ. ಅಂದರೆ ಸ್ಕ್ರಿಪ್ಟ್ ಅವ್ರಿಗೆ ಎಲ್ಲರಿಗೂ ಕೊಟ್ಟು ಅವ್ರವ್ರ ಡೈಲಾಗಿನ ಇದು ಮಾಡೋದು. ಅದಾದಮೇಲೆ ಒಂದು ಟೆನ್ ಡೇಸ್ ರಿಹರ್ಸಲ್ ಮಾಡಿಸಿದ್ವಿ. ಅದಾದಮೇಲೆ ಈ ಲೈಟಿಂಗ್ ಆಗ್ತಾ ಇರುತ್ತಲ್ಲ ಸೆಟ್ಟಲ್ಲಿ, ಅಲ್ಲಿ ಒಂದು ಎರಡು ಸಲ ರಿಹರ್ಸಲ್ ಮಾಡೋದು, ಆಮೇಲೆ ಟೇಕಿಗೆ ಹೋಗೋದು.